ರಾಜ್ಯ ಬಿಜೆಪಿ ಅಭ್ಯರ್ಥಿಗಳ ಆಯ್ಕೆಯ ಕಸರತ್ತು ಅಂತೂ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಹಾಗಾಗಿ ಈ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ಹಾಲಿ ಸಂಸದರಿಗೆ ಈಗ ಭಯ ಶುರುವಾಗಿದೆ. ರಾಜ್ಯ ಬಿಜೆಪಿ ಅಭ್ಯರ್ಥಿಗಳ ಆಯ್ಕೆಗೆ ಹೈಕಮಾಂಡ್ ಸರ್ಕಸ್ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಸೊ ನೋಡಿ, ನಿನ್ನೆ ದೆಹಲಿಯಲ್ಲಿ ಮೋದಿ ನೇತೃತ್ವದಲ್ಲಿ ತಡರಾತ್ರಿಯವರೆಗೂ ಸಭೆ ಮಾಡಲಾಗಿದೆ. ಇವತ್ತು ಅಥವಾ ನಾಳೆ ಒಂದು 15ರಿಂದ 20 ಕ್ಷೇತ್ರಗಳ ಬಿಜೆಪಿ ಪಟ್ಟಿ ಪ್ರಕಟ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂಥ ನಮಗೆ ಸಿಕ್ಕಿರುವಂಥ ಇನ್ಸೈಡ್ ಮಾಹಿತಿ. ಸೊ ಎರಡು ಹಂತದಲ್ಲಿ ರಾಜ್ಯದ ಅಭ್ಯರ್ಥಿಗಳ ಪಟ್ಟಿ ಪ್ರಕಟ ಆಗುವಂತಹ ಸಾಧ್ಯತೆ ಇರುತ್ತೆ. ಅಂದ್ರೆ ಎರಡು ಹಂತದಲ್ಲಿ, ಮೊದಲ ಹಂತದಲ್ಲಿ ಹೇಗಿರುತ್ತೆ ಅಂತಂದ್ರೆ ಗೊಂದಲ ಇಲ್ಲದೆ ಇರುವಂತಹ ಕ್ಷೇತ್ರಗಳ ಬಗ್ಗೆ ಆಯ್ಕೆ ಇರುತ್ತೆ. ಕೆಲವೊಂದಿಷ್ಟು ಗೊಂದಲ ಇರುವಂತಹ ಕ್ಷೇತ್ರಗಳು ಏನಿದಾವಲ್ಲ ಅದನ್ನ ತಡೆ ಹಿಡಿಯಲಾಗತ್ತೆ. ಆ ಗೊಂದಲ ನಿವಾರಣೆ ಆದ ಬಳಿಕ ಎರಡನೇ ಪಟ್ಟಿಯನ್ನು ಬಿಡುಗಡೆ ಮಾಡುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ಬರ್ತಾ ಇರುವಂತಹ ಮಾಹಿತಿ ಏನು ಅಂತಂದ್ರೆ, ಮೊದಲ ಪಟ್ಟಿಯಲ್ಲಿ ಒಂದು 15ರಿಂದ 20 ಕ್ಷೇತ್ರಗಳ ಬಿಜೆಪಿಯ ಪಟ್ಟಿ, ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಅಂತ ಬಂದಾಗ, ಅಂದ್ರೆ ಈ ಕರ್ನಾಟಕ ಲೋಕಸಭಾ ಕ್ಷೇತ್ರಗಳ ಪಟ್ಟಿ ಅಂತ ಬಂದಾಗ ಅಲ್ಲಿ 15ರಿಂದ 20 ಅಭ್ಯರ್ಥಿಗಳ ಆಯ್ಕೆ ಆಗುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸೊ ಮೊದಲ ಪಟ್ಟಿಯಲ್ಲಿ ಸೊ ರಾಜ್ಯ ಬಿಜೆಪಿ ಅಭ್ಯರ್ಥಿಗಳ ಆಯ್ಕೆಗಾಗಿ ನಡೀತಾ ಇರುವಂತಹ ಕಸರತ್ತು ಇದು, ಸರ್ಕಸ್ ಜೋರಾಗಿ ನಡೀತಾ ಇದೆ ಹೈಕಮಾಂಡ್ ಲೆವೆಲ್ ಅಲ್ಲಿ. ಸೊ ದೆಹಲಿಯಲ್ಲಿ ನೋಡಿ, ನಿನ್ನೆ ಮೋದಿ ನೇತೃತ್ವದಲ್ಲಿ ತಡರಾತ್ರಿಯವರೆಗೂ ಸಭೆಗಳ ಮೇಲೆ ಸಭೆ ಆಯಿತು, ನಿರಂತರವಾಗಿ ಸಭೆ ಮಾಡಲಾಯಿತು. ಸಾಕಷ್ಟು ಗೊಂದಲ ಇದೆ. ಸೊ ಇವತ್ತು ಅಥವಾ ನಾಳೆ 15ರಿಂದ 20 ಕ್ಷೇತ್ರಗಳ ಬಿಜೆಪಿಯ ಈ ಒಂದು ಪಟ್ಟಿ ಇದೆಯಲ್ಲ, ಅದನ್ನ ಪ್ರಕಟ ಮಾಡುವಂತ ಎಲ್ಲ ಸಾಧ್ಯತೆ ಇದೆ. ಸೊ ಮೊದಲ ಪಟ್ಟಿಯಲ್ಲಿ ಒಂದು 20 ಜನರಿಗೆ ಅವಕಾಶ ಇರಬಹುದು. ಇದರ ಮಧ್ಯೆ ಈ ಕರ್ನಾಟಕ ಅಂತ ಬಂದಾಗ ರಾಜ್ಯದಲ್ಲಿ ಈ ಲೋಕಸಭಾ ಕ್ಷೇತ್ರಗಳ ಪಟ್ಟಿಯನ್ನು ಬಿಡುಗಡೆ ಆಗೋಕ್ಕಿಂತ ಮುಂಚೆನೆ ಸಾಕಷ್ಟು ಗೊಂದಲ ಇದೆ. ಯಾರಿಗೆ ಅವಕಾಶ ಕೊಡಬೇಕು, ಯಾರಿಗೆ ಬಿಡಬೇಕು, ಅಲ್ಲಿನ ಸ್ಥಳೀಯ ಪರಿಸ್ಥಿತಿ ಹೇಗಿದೆ, ಒಂಥರ ಕಾರ್ಯಕರ್ತರ ಅವರ ಒಪ್ಪಿಗೆ ಯಾವ ರೀತಿಯಾಗಿದೆ, ಅವರ ಏನಾದರೂ ಬದಲಾವಣೆ ಇದೆಯಾ ಅಥವಾ ಅಲ್ಲಿರುವಂಥ ಬೇರೆಯವರಿಗೆ ಅವಕಾಶ ಕೊಡಬೇಕಾ, ಇದೆಲ್ಲವೂ ಕೂಡ ಗೊಂದಲದ ನಡುವೆ ಈ ರೀತಿಯಾಗಿ ನಿರಂತರವಾಗಿ ನಿನ್ನೆ ತಡರಾತ್ರಿಯವರೆಗೂ ಮೋದಿಯ ನೇತೃತ್ವದಲ್ಲಿ ಆಗಿರುವಂತಹ ಸಭೆ ಅದು. ಸೊ ಹಾಗಾಗಿ ಸಾಕಷ್ಟು ಕುತೂಹಲ ಇದೆ. ಕುತೂಹಲದ ಜೊತೆಗೆ ಬಿಜೆಪಿಗೆ ಗೊಂದಲ ಕೂಡ ಇದೆ. ಈಗ ಈ 28 ಕ್ಷೇತ್ರಗಳು ಏನಿದಾವಲ್ಲ, ಎಲ್ಲ ಕ್ಷೇತ್ರದಲ್ಲಿ ಒಂದು 10ರಿಂದ 12 ಕ್ಷೇತ್ರಗಳು ಮಾತ್ರ ಕ್ಲಾರಿಫೈ, ಉಳಿದಿರುವಂತಹ ಒಂದು 15 ಕ್ಷೇತ್ರಗಳು ಇದಾವಲ್ಲ, ಎಲ್ಲ ಕ್ಷೇತ್ರಗಳು ಗೊಂದಲ ಇದೆ. ಬಹಳಷ್ಟು ಸವಾಲಿದೆ ಬಿಜೆಪಿಗೆ. ಯಾಕೆಂದ್ರೆ ಅಲ್ಲಿರುವಂಥ ಕಾರ್ಯಕರ್ತರು ಸ್ಥಳೀಯರಿಗೆ ಅವಕಾಶ ಕೊಡಬೇಕು ಅಂಥೇಳಿ, ಇನ್ನು ಬೇರೆಯವರು ಅಂದರೆ ಈ ಹಾಲಿ ಸಂಸದರು, ಕೆಲವೊಂದಿಷ್ಟು ಸಂಸದರು ಈಗ ಈ ಬಾರಿ ನಾವು ಸ್ಪರ್ಧೆಯನ್ನು ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಲಿ ಯಾರಿಗೆ ಅವಕಾಶವನ್ನು ಕೊಡಬೇಕು, ಜೊತೆಗೆ ನಾವು ಸ್ಪರ್ಧೆಯನ್ನು ಮಾಡಲ್ಲ ಅಂತ ಹೇಳಿ ಮತ್ತೆ ಸ್ಪರ್ಧೆಗೆ ಇಳಿತಾ ಇದ್ದಾರೆ. ಇದೆಲ್ಲ ಗೊಂದಲದ ನಡುವೆ ಸೊ ಸ್ಪರ್ಧೆಗೆ ಇಳಿಸಬೇಕಾಗತ್ತೆ. ಹಾಗಾಗಿ ನಿನ್ನೆ ತಡರಾತ್ರಿಯವರೆಗೂ ಸಭೆ ಮಾಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.